ಚಿತ್ರ ಸ್ವಾಭಿಮಾನ ಅಥವಾ ಎಂಬತ್ತೈದು. ಗಾಯಕರು ಎಸ್ ಜಾನಕಿ ಮತ್ತು ಎಸ್ ಪಿ ಬಾಲಸುಬ್ರಹ್ಮಣ್ಯ ಸರ್ ಅವರು. ರವಿಚಂದ್ರನ್ ಸರ್ ನಟಿಸಿದ್ದು. ಹಾಡು ದೂರಿಂದ ಹಮ್ಮೀರ ಬಂದ. ದೂರಿಂದ ಊರಿಂದ ಹಮ್ಮೀರ ಬಂದ, ಜರತಾರು ಸೀರೆ ತಂದ, ಅದರಲ್ಲಿಟ್ಟಿ ನೀ ನನ್ನ ಮನಸ್ಸನ್ನ ಜೋಪಾನ ಜಾನೆ ಅಂದ. ಉಟ್ಟಾಗ ನನಗಂತೂ ಮೈಯೆಲ್ಲ ಜುಮ್ಮಂತು, ಆ ಒಂದು ಕ್ಷಣ ನನ್ನ ಮನ ಎಲ್ಲ ತೇಲೋಯ್ತು. ನೀ ಮುಡಿದ ಮಲ್ಲಿಗೆ ಹೂವಿನ ಗಂಧ ಕರಿತಂತು ಊರಿಂದ ಕಣ್ತುಂಬ, ನೋಡಂಗಿ ನೀನಂದ ಸುರಾಯಿತು ಹೊಸ ಬಂದ. ಎದೆ ತಾಳ ತಪ್ಪೋಯ್ತು, ನನಗೆಲ್ಲ ಮರ್ತೋಯ್ತು, ಎಲ್ಲೋ ತೇಲೋಯ್ತು. ನೀ ಹೆಜ್ಜೆ ಇಟ್ಟಲ್ಲಿ ಚೆಲುವೆ, ಎಲ್ಲೆಲ್ಲಿ ಅರಳಾವಿ ಹೂವೇ, ಮಿಂಚಂಗೆ ನಗುವಂತೆ ಗೊತ್ತಾ, ಮಳೆಯಂಗೆ ಸುರಿತಾವೆ ಮುತ್ತು. ಈ ಮಾತಿನ ಬೆಲೆ ನೀ ಬೀಸಿದೆ, ಈ ಮೀನಿದ ಅದರಲ್ಲಿ ವಶವಾಗಿದೆ. ದೂರಿಂದ ಊರಿಂದ ಮೀರ ಬಂದ, ಜರ್ತಾರ ಸೀರೆ ತಂದ, ಅದರಲ್ಲಿ ಇಟ್ಟಿ ನೀ ನನ್ನ ಮನಸ್ಸನ್ನ ಜೋಪಾನೆ ಜಾನೆ ಅಂದ. ಉಟ್ಟಾಗ ನನಗಂತೂ ಮೈಯೆಲ್ಲ ಜುಮ್ಮಂತು, ಆ ಒಂದು ಕ್ಷಣ ನನ್ನ ಮನ ಎಲ್ಲ ತೆರವಾಯಿತು. ತುಟಿಯಿಂದ ಸೊಗಸು, ಇದರ ರುಚಿಯನ್ನು ಸೊಗಸು, ತುಟಿಯ ಸಿಗದೆ ಇನ್ನು ಬಯಸದೆ ಮನಸ್ಸು, ಹಸಿವು ನಿದ್ರೆ ಹಾಳಾಗೋಯ್ತು ಎಲ್ಲ ನಿನ್ನಿಂದ. ನೀ ಮುಡಿದ ಮಲ್ಲಿಗೆ ಹೂವಿನ ಗಂಧ ಕರೆತಂತು ಊರಿಂದ ಕಣ್ತುಂಬ, ನೋಡಂಗಿ ನೀನಂದ ಸುರಾಯಿತು ಹೊಸ ಬಂದ. ಎದೆ ತಾಳ ತಪ್ಪಾಯಿತು, ನನಗೆಲ್ಲ ಮರ್ತೋಯ್ತು, ಆ ಒಂದು ಕ್ಷಣ ನನ್ನ ಮನ ಎಲ್ಲೋ ತೇಲೋಯ್ತು. ದೂರಿಂದ ಊರಿಂದ ಮೀರ ಬಂದ, ಜರಿತಾರ ಸೀರೆ ತಂದ, ಅದರಲ್ಲಿಟ್ಟಿ ನೀ ನನ್ನ ಮನಸ್ಸನ್ನು ಜೋಪಾನ ಜಾಣೆ ಅಂದ. ಉಟ್ಟಾಗ ನನಗಂತೂ ಮೈಯೆಲ್ಲ ಜುಮ್ಮಂತು, ಆ ಒಂದು ಕ್ಷಣ ನನ್ನ ಮನ ಎಲ್ಲ ತೇಲೋಯ್ತು. Thank you so much.